ದುರ್ಗೆಯ ಆರಾಧನೆಯಾದ ನವರಾತ್ರಿ ಉತ್ಸವದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನವರಾತ್ರಿ ಎಂದರೆ ಒಂದೆಡೆ ನವದುರ್ಗೆಯರನ್ನು ಪ್ರತಿಷ್ಠಾಪಿಸಿ ಆರಾಧನೆ, ಇನ್ನೊಂದೆಡೆ ವಿವಿಧ ವೇಷಗಳ ಆಕರ್ಷಣೆ. ಇಂಥ ವೇಷಗಳು ತಮ್ಮ ಪ್ರದರ್ಶನ ನೀಡುವ ಮೊದಲು ದೇವಸ್ಥಾನಗಳಲ್ಲಿ ತಮ್ಮ ಪ್ರದರ್ಶನಗಳನ್ನು ನೀಡುತ್ತವೆ. ಇಂತಹದೇ ಒಂದು ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹಾಲಿಂಗೇಶ್ವರ ಕ್ಷೇತ್ರ. ನವದುರ್ಗೆಯರನ್ನು ಆರಾಧಿಸುವ ನವರಾತ್ರಿಯಲ್ಲಿ ದೇವಿಯ ಆರಾಧನೆಗೆ ಪ್ರಮುಖ ಆದ್ಯತೆ. ದೇವಿಯ ವಾಹನಗಳಲ್ಲಿ ಒಂದಾದ ಹುಲಿಯ ವೇಷವನ್ನು ಹಾಕೋದು ಕರಾವಳಿಯಲ್ಲಿ ಸಾಮಾನ್ಯ. ಧಾರ್ಮಿಕ ವಿಧಿವಿಧಾನಗಳ ಜೊತೆಗೆ ಈ ವೇಷಗಳು ಪ್ರಾರಂಭವಾಗುತ್ತಿದ್ದು, ತಮ್ಮ ಮೊದಲ ಪ್ರದರ್ಶನವನ್ನು ದೇವಸ್ಥಾನಗಳ ಮುಂದೆ ನೀಡುತ್ತವೆ. ಜಿಲ್ಲೆಯ ಅತ್ಯಂತ ಪುರಾತನ ಕ್ಷೇತ್ರಗಳಲ್ಲಿ ಒಂದಾದ ಮಹಾಲಿಂಗೇಶ್ವರ ಕ್ಷೇತ್ರಕ್ಕೆ ಇಂತಹ ಅನೇಕ ವೇಷಧಾರಿಗಳು ಮೊದಲು ದೇವರ ಮುಂದೆ ತಮ್ಮ ಪ್ರದರ್ಶನವನ್ನ ನೀಡುತ್ತಾರೆ. ಆ ಬಳಿಕ ಈ ವೇಷಧಾರಿಗಳು ಮನೆ ಮನೆಗೆ ತೆರಳಿ ತಮ್ಮ ಪ್ರದರ್ಶನವನ್ನ ನೀಡುತ್ತಾರೆ. ಮಹಾಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲೇ ಇರುವ ಶಾರದಾ ಮಂದಿರದಲ್ಲೂ ಇಂತಹುದೇ ಸಂಪ್ರದಾಯವನ್ನ ವೇಷಧಾರಿಗಳು ಹಲವು ವರ್ಷಗಳ ಹಿಂದಿನಿಂದಲೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ತಮ್ಮ ತಮ್ಮ ವೇಷಗಳಿಗೆ ಸಂಬಂಧಪಟ್ಟ ಮುಖವಾಡ, ಆಯುಧಗಳನ್ನು ದೇವರ ಮುಂದಿಟ್ಟು ಪೂಜೆ ಸಲ್ಲಿಸಿದ ಬಳಿಕವೇ ಪ್ರದರ್ಶನಕ್ಕೆ ತೆರಳುತ್ತಾರೆ. ಇಂದಿಗೂ ಈ ಸಂಪ್ರದಾಯವನ್ನು ವೇಷಧಾರಿಗಳು ಪಾಲಿಸಿಕೊಂಡು ಬರುತ್ತಿದ್ದು, ಸಂಪ್ರದಾಯಕ್ಕೆ ಚ್ಯುತಿ ಬರದಂತೆ ನಡೆಯುತ್ತಿದ್ದಾರೆ.
ಧಾರ್ಮಿಕ ಒಂದು ಮೆರವಣಿಗೆಯಲ್ಲಿ ಪೂರಕವಾಗಿರುವಂಥ ವೇಷಗಳು, ಯಾಕಂದರೆ ಅದು ಶಾರದಾ ಮೆರವಣಿಗೆಯಲ್ಲಿ ಬಂದು ಶಾರದಾ ವಿಸರ್ಜನೆ ಆದ ಬಳಿಕವೇ ಅವರು ಆ ವೇಷ ತೆಗೆಯುವ ಪದ್ಧತಿ ಇತ್ತು. ಅದೇ ಜಲವನ್ನು ಪ್ರೋಕ್ಷಣೆ ಮಾಡಿಕೊಂಡು ಅವರು ವೇಷ ತೆಗೆಯುವ ಕಾರ್ಯಕ್ರಮ ಇತ್ತು. ಅದನ್ನು ಮುಂದುವರಿಸಬೇಕು ಅಂತ ಎಲ್ಲರ ಹತ್ರ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ.